ನಾನು ನೆನ್ನೆ ಬೈನಾಗ ಬಂದು ಹೇಳೋದೇ ಲಸ್ಮಕಯ್ಯ, ಹ್ಞೂ ಇವರೇನೆ ಕದೀತಾ ಇರೋದು, ಬಾ ಹೋಗೋಣ ಅಂತೇಳಿ. ಅಕ್ಕಿನೇ ಬರೀ ಹೋಗೋಣ, ನಾನು ಹೇಳತ್ತಿಂತಕ ಅಲ್ಲೇ ಕಾತ್ಕೊಂಡಿದ್ದೆ. ಕಲಂ ಬರಲಿಲ್ಲ, ಇನ್ನ ಮನೆ ಕೇಳೈತೇನ.
ಕಲಮ, ಏ ಕಲಮ, ಬಾರೆ, ಎದ್ ಬಾರೆ. ಎಬ್ರುಸ್ನೆ ಅವಳಿಗೆ ನಿದ್ದೆ ಪಾಪ ಸಾಕಾಗಿರುತ್ತಲ್ಲ, ಹಸುಗಳು ನಾವು ಹೊಡ್ಕೊಂಡೋಗಿ ಸಾಕಾದಂಗಾಗಿರುತ್ತೆ ಹೇಳು. ಹ್ಞೂ ಹೊಲ್ತಕ್ ಮನೆಗೆ ಹೋಗಾರಿಗೆ ಹಂಗೆ ಕಣಪ್ಪ, ನೆಲ ಸಿಕ್ಕಿರ್ ಸಾಕು ಅಮ್ಮಂಗಾಗುತ್ತೆ. ಹ್ಞೂ ಸಾಕಾದಂಗಾಗಿರುತ್ತೆ ಹೊಸ ಅವು ಓಟೋ ಪಾಟ್ ಬೀಳ್ತಾಳೆ, ಇಲ್ಲೆಲ್ಲ ಕೊಯ್ಕೆ ಬರಬೇಕು, ಏಟ್ ಪಾಟು ಮೈ ಕೈಯೆಲ್ಲ ನೋವು. ಅದಕ್ಕೇನೆ ನಾನು ಸುಮ್ಮನೆ ಕೇಳಿದ್ಲು ಎಬ್ಬರಿಸ್ತಿ. ಹ್ಞೂ ಬಾರಮ್ಮ ಅಂತೇಳಿ, ಇವತ್ತೊಂದಿನ ಎದ್ದಾಳಮ್ಮ ಬಾ ನೋಡು, ಅದು ಯಾರು ಏನು ಎತ್ತ ಅಂತ ಹೇಳಿ ಬಾ ನೋಡು ಅಂತೇಳಿ ಎಬ್ಬರಿಸ್ತಿ. ಪಾಪ ಎಬ್ಬರಿಸಿರಿ ಅವಳಿಗೆ ಎದ್ದಾಳಕ್ಕೆ ಆಗ್ತಿಲ್ಲ, ಮಕ ತೊಳ್ಕೊಂತ ಇದ್ದಾಳೆ ಏನೋ ಗೊತ್ತಾಯ್ತಾಡಿ. ಮತ್ತೆ ನೀರು ಹಾಕೊಂಡು ಬಾರಮ್ಮ ಅಂದೆ, ನಿದ್ದೆ ಅಂದ್ರೆ ನಿದ್ದೆ ಪಾಪ ಅವಳಿಗೆ ಎದ್ದಾಳಕ್ಕಾಗಲ್ಲ. ಹ್ಞೂ
ಥೋ ನಾನು ನೋಡಿದ್ದು ನಾನು ನೆನ್ನೆ ಸಹ ಕರ್ದಲ್ಲಿ ಇಕ್ಕಿದ್ವು ಸರಿಯಾಗಿ ವಾಂತಿ ಬೇದಾಗಂಗೆ ಮಾತ್ರೆ ಹಾಕಿದ್ ನೋಡು, ಬೇದಿ ಮಾತ್ರೆ ನಾನು. ಹ್ಞೂ ಅಲ್ಲಿ ಇಕ್ಕಿದ್ರು ಕರೆದು ನಾನು ನೋಡಿದೆ ಅವತ್ತು. ನಾನು ಯಾತ ಎದ್ದು ಹೋಗ್ತಿದ್ದೆ ನೋಡಿ, ಮಾರ್ಕೆಟ್ಗೆ ಹೋಗ್ಬೇಕಾಯ್ತು ನಾನು, ಯಾತ ತರ್ಬೇಕಾಗಿತ್ತು, ಅದಕ್ಕೆ ಮಾರ್ಕೆಟ್ಗೆ ಹೋಗ್ತಿದ್ದೆ. ಯಾಕೆ ನೋಡಿದೆ ಇವಲೆಲ್ಲಿ ಇವು ಯಾಕೆ ಹಿಂಗೆ ಮಾಡ್ತಾ ಇದ್ದಾವಲ್ಲ ಅಂದ್ಕೊಂಡು ಒಂದಿನ ನೋಡ್ದೆ. ಹ್ಞೂ ತಗೊಂಡು ಹೋಗ್ತಿದ್ರು. ಇಟ್ಟತ್ನ ಎಲ್ಲಿ ಇವ್ರು ಹಿಂಗೆ ಹಾಲು ತಗೊಂಡೋಗ್ತಾ ಇದ್ದಾರೆ ಅನ್ಕೊಂಡು ನನಗೆ ಗೊತ್ತಿಲ್ಲ. ನೆನ್ನೆ ಸಹ ಕಂಡಿಡ್ದು ಹ್ಞೂ ಹಾಕ್ಬಿಟ್ಟೆ ಬೇದಿ ಮಾತ್ರೆ ಅಂತ. ಹ್ಞೂ ಅಲ್ಲಿ ಇಕ್ಕಿದ್ರು ಕರೆದು ನೆನ್ನೆ ಸಕಲಲ್ಲಿ ವಾಂತಿ ಬೇದಿ ಹಂಗಂಗೆ ಹಾಕಿದ್ದೀನಿ ಮಾತ್ರೆನ. ಹ್ಞೂ ನಾನು ಅದಕ್ಕೆ ನಾನು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ, ಅಲ್ಲೇ ಇರ್ತನಲ್ಲ, ನೋಡೋಕ್ಕಾಗಲ್ಲ ಹುಡ್ಗಿನಂತ ನನಗೆ ಕಾಪಾಡ್ಕೊ ನಮ್ಮಂಗೆ ಆಗುತ್ತೆ.
ಬಾರಮ್ಮ ಕಲಮ್ಮ. ಹ್ಞೂ ಅಪ್ಪನ ನೀನು ಪಾಪ ನಿದ್ದೆ ಸಾಕಾಗಿರುತ್ತೆ. ಆಗ ಪಾತಾಳ ಏನು ಬಂದೈತೆ.
ಒಂದು ನಮ್ಮ ನಾನು ಹ್ಞೂ ಲಸ್ಮಕಾಯ ಈ ಮರಗೆ ಮನೆ ಕೇಳಿದ್ದೆ, ಎಬ್ರಿಸ್ಕೊಂಬಂತು ಬಾರ್ ಪಾತಪ್ಪ ಹೋಗ್ತೀವಿ ಅಂತ ಎಬ್ರಿಸ್ಕೊಂಡ್ ಕರ್ಕೊಂಬಂತು ನಾನು ಬಂದು. ನಾನು ಇಲ್ಲಿ ನೋಡು ನೆನ್ನೆ ಬೇದಿ ಮಾತ್ರೆ ಹಾಕಿದ್ನಲ್ಲ ವಾಲ್ ಹಾಕಿ ಚಂದ ಕೈ ಅಂದವ್ರಿ. ಹ್ಞೂ ಹಂಗೆ ಹಾಕ್ಬೇಕಣಮ್ಮ, ಹಾಲು ತಗೊಂಡು ಹೋಗ್ಬಾರ್ದು, ಇನ್ನೊಂದು ಪಟ್ಟು ಹಾಲು ಕೊತ್ಕೊಂಡು ಹೋಗ್ಬಾರ್ದು ಅಂಬೋದು ಗೊತ್ತಾಗ್ಬೇಕು, ಹಂಗೆ ಹಾಕ್ಬೇಕು.
ಏ ಇಲ್ಲಿ ಅವಳು. ಹ್ಞೂ ಇವತ್ತಿಗೆ ಬೇಡ್ತಾರೆ, ಜಲ್ದಿ ಹೋಗೋಣ ನಡೀರಿ. ಹ್ಞೂ ಬರ್ತಾರೆ ಇವಾಗ. ಅಲ್ಲೇ ಮನಿಕೆಮನ ಅಂತ ಹೋದೆ ರಾತ್ರಿ ಸೊಳ್ಳೆ ಅಂದ್ರೆ ಸೊಳ್ಳೆ ಇಕ್ಲಿಕ್ಕಿ ವಯ್ಯಪ್ಪ, ಮನಿಕೆಮಕ್ಕಾಗ್ಲಿಲ್ಲ. ಸ್ಯಾದ್ರೆ ಬೇರೆ ಒಟ್ಟು ಹುಲ್ಲು ಬೆಳೆದು ನಿಂತ್ಕೊಂಡೈತೆ. ಇವಾಗ ಮಳೆ ಬಂದಿರೋದ್ಕೂ ಅದಕ್ಕೂ ಹಚ್ಚಿಗಿರೋದಕ್ಕೆ ಸೊಳ್ಳೆ ಅಂದ್ರೆ ಸೊಳ್ಳೆ. ಹ್ಞೂ ನಾವೇಂಗನ ಅಲ್ಲಿ ಒಳ ಸೈಡ್ ಮಾಡ್ಕೊಂಡಿರೋದು ಸನಕೈತಿ. ಹ್ಞೂ ಅಲ್ಲಿ ಒಳ ಮನಿಕೆಮಕ್ಕ ಅಲ್ಲಿ ಒಂದು ಮಂಚ ತಕೋಬೇಕಣ ಯಾಕ. ಹ್ಞೂ ಹೊರಕ್ಕೆ ಹಾಕೊಂಡು ಮನಿಕೆಮ ಅಂತ ಮಂಚ ಬರ್ತಾವಲ್ಲ, ಅಂತ ಮಂಚ ತಕೊಂಡ್ರೆ ಅಲ್ಲಿ ಹಾಕ್ಕೊಂಡು ಮನಿಕೆಬೋದು. ಅಲ್ಲಿ ಮನಿಕೆಮಕ್ಕಾಗಲ್ಲ ಹೇಳು. ಹ್ಞೂ ಏನೇ ಅಂದ್ರೂ ಒಂದಿಟ್ಟು ಸ್ಯಾದ್ರೆ ಅಲ್ಲಿ ಹ್ಞೂ ಮನಿಕೆಮಕ್ಕಾಗಲ್ಲ ಹೇಳಮ್ಮ. ಅವ್ರ ಮಂತಾಗಿ ನೋಡೋಣ. ಹ್ಞೂ ಹೋಗ್ತಾನೆ, ನೀನು ಅಲ್ಲಿಗೆ ಹೋಗೋಣ ಒಂದೇ ಪಟ್ಟು.
ಅಲ್ಲಿಗೆ ಹೋಗ ನಡೀರಿ. ಹ್ಞೂ ಹಾಲ್ನ ಕಿಗಳಕ ಒಂದು ಎರಡು ದಿನ ಚಂದಾಗಿ ಬೇದಿ ಮಾತ್ರೆ ಹಾಕಿ ಕೈ ಅನ್ನಿಸ್ಬೇಕಾಗಿತ್ತು. ನೀವು ಹಂಗೆ ಬ್ಯಾಡ ಅಂತೀರ. ಹ್ಞೂ ಬೇದಿ ಮಾತ್ರೆ ಹಾಕಿ ಒಂದು ಎರಡು ದಿನ ಚಂದ ಕೈ ಅನ್ಸಿದ್ರು ಗೊತ್ತಾಗೋದು. ಅವು ಹಾಲು ತಗೊಂಡು ಹೋಗ್ಬಾರ್ದಪ್ಪ, ಕುಡ್ದೇಟ್ಕೆ ಹಿಂಗಾಗುತ್ತೆ, ಬೇಡ ನಾನು ಕೊತ್ಕೊಂಡು ಹೋಗ್ಬಾರ್ದು ಅಂಬೋದು ಗೊತ್ತಾಗಬೇಕಾಗಿತ್ತು. ಹ್ಞೂ ಏನು ಮಾಡ್ತೀಯ, ಹಾಲು ಕೊದ್ದಿ ಅದು ಮಹಾಪಾಪ ಅಂತ ಅವ್ಕೆ ಗೊತ್ತಾಗಲ್ಲ. ಹ್ಞೂ ಏನು ಮಾಡೋಣ, ಬಂದು ಕದ್ದು ಮುಚ್ಚಿ ಕರ್ಕೊಂಡು ಹೋಗ್ತಾವಲ್ಲ ಅವಕ್ಕೆ ಮಾನ ಮರ್ಯಾದೆ ಇಲ್ಲ. ನಾವು ನಡಿಯಮ್ಮ ಹೋಗೋಣ.
ಹೀಗೆ ಬೀಳ್ಬೇಕು ಇವತ್ತು. ಹಿಂಗಿಂಗಿಲ್ಲ ಅವ್ರಿಗೆ ಗ್ರಾಚಾರ. ಹ್ಞೂ ಹೀಗೆ ಬೀಳಲಿ ಅವಾಗಿರೋದು ಅವ್ರಿಗೆ. ಓ ನಂಬಿ ಬೋಲ್ಮೆ ಅರ್ಧೋಗ್ತಾಳ ಅವಳು. ಹ್ಞೂ ನಾನು ಧರಣಿ ತಗಂಗಂದೆ, ಯಾಕ ನೀವೇನು ಚಿಂತೆ ಮಾಡಬೇಡ್ರಿ, ಸರ್ ಸರಿಯಾಗಿ ಹಿಡ್ಕೊಂಡು ಬಾರಿಸ್ಬಿಡ್ರಿ, ನಾವು ಆಲೇನೆ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ, ಬಿಟ್ಟಾಕ್ಬಿಟ್ಟಿದೀವಿ ಅವಳನ್ನ ಅಂತ ಅಂದ ಧರಣಿ. ಹ್ಞೂ ನಾನು ಹೋಗಿ ಅವಳಿಗೆ ಹಂಗಂದ. ಹ್ಞೂ ನಾವು ಆಲ್ ಬಿಟ್ಟಾಕಿದ್ವಿ ಯಾಕ, ನೀನು ಸರಿಯಾಗಿ ತಿಡು ಅಂತ ಅಂದ. ನಾನು ಹಂಗೆ ಅಂದೆ, ನೋಡು ನಿನ್ನ ಮಗಳು ಏಟು ಅಟ್ಟೋರಿಸ್ತಾಳೆ ನಮಗೆ, ಇಂಥವೇ ಮಾಡೋದೊಂದೇ ಇಲ್ಲ, ನಾವು ಏಳ ಒಟ್ಟು ಹೇಳಿದೀವಿ, ಆ ನಮ್ಮನ್ನ ಕೇಳಲೇಬೇಡ್ರಿ, ಹಿಂಗಾಗೈತೆ ಅಂತ ನಾವು ಬಂದು ನಿಮ್ಮನ್ನ ಕೇಳಲ್ಲ, ಅವಳು ಏನೋ ಆಗ್ಲೋಳು. ಹ್ಞೂ ಸೊ ಅವಳು ಸಾಯ್ಲವಳು, ಸತ್ರುನು ನಾವು ಯಾಕೆ ಸತ್ತವಳೆ ಎಂಬಲ್ಲ, ತೀರ ಬಂದು ಒಂದು ಇಡೀ ಮಣ್ಣು ಹಾಕ್ಬತ್ತೀವಿ, ಮೂರು ಇಡೀ ಮಣ್ಣು ಹಾಕ್ಬತ್ತೀವಿ, ಯಾಕೆ ಸತ್ಲು ಏನು ಅಂತ ನಿಮ್ಮ ಮೇಲೆ ಮಾತ್ರ ನಾವು ಇಷ್ಟವರೆ ಒರ್ಸಲ್ಲ, ಏನಾನ ಆಗ್ಲಲ್ಲ ಅವಳಿಗೆ. ಹ್ಞೂ ಏನಾದ್ರೂ ನಾವೇನು ತಲೆ ಕೆಡ್ಸಿಮಲ್ಲ ಅಂತ ಅಂತ ಪಾಪ.
ಎತ್ತಾರ ಹೊಟ್ಟೆ ಉಸಿರಿ ಹಿಂಗೆ ಮತ್ತಾಗೋದು. ಹ್ಞೂ ಅವರು ಸಾಕಿ ಸಲುವಿರ್ತಾರೆ ಎಂಬುದು ಒಂದೀಟು ಜ್ಞಾನ ಇಲ್ಲ. ಒಂದು ಬೋಲ್ ಮೆರ್ದೋಗುತ್ತೆ ಹುಡುಗಿ, ಒಂದೀಟು ಹೇಳ್ದಂಗೆ ಕೇಳಲ್ಲ ಏನಿಲ್ಲ, ಬೋಲ್ ಮೆರ್ದೋಗುತ್ತೆ.
ಫೋಕಸ್ ಲೈಟ್ ಹಾಕಿರೋದಕ್ಕೆ ಹೆಂಗೈತೆ ಬೆಳಕಂಗೆ ಅಗಲತ್ತಿದ್ದಂಗೈತಿ. ಹ್ಞೂ ಇಲ್ಲಿ ಒಂದು ಫೋಕಸ್ ಲೈಟ್ ಹಾಕಿ ಲೈಟ್ ಹಾಕಿರೋದಕ್ಕೆ ಹ್ಞೂ ಇಲ್ಲಿ ಕಾಮತ್ತೆ ನಮ್ಮ. ಹ್ಞೂ ಇಲ್ಲಿ ಕಾಮತ್ತೆ, ಅಲ್ಲಿ ಇಲ್ಲೇ ನಿಂತ್ಕಮ್ಮನ್. ಹ್ಞೂ ಅಲ್ಲಿಗೆ ಹೋಗೋದು ನೋಡಿ ಹೋಗೋಕ್ಕಾಗತ್ತಲ್ಲಿ. ಹ್ಞೂ ಹೋಗಿರಕ್ಕಿಲ್ಲ ಇನ್ನೂ ಅಲ್ಲಿಗೆ. ಇಲ್ಲ ಇಲ್ಲ ಗೇಟ್ ಹಾಕೈತಿ, ಹೋಗಿಲ್ಲ. ಹ್ಞೂ ಗೇಟ್ ಹಾಕೈತಲ್ಲ, ಇನ್ನು ಹೋಗಿರಕ್ಕಿಲ್ಲ. ಕಾ ಕೇಳುತ್ತೆ ಇಲ್ಲೇನಿ. ಹ್ಞೂ ಹೊಸ್ಗಳು ಎಲ್ಲನ ಅನ್ಬೇಕು ಕರಿಬೇಕಾರೆ ಅದೆಲ್ಲ ಕೇಳುತ್ತೆ. ಹ್ಞೂ ಇಲ್ಲೇ ಕಾಮತ್ತಲ್ಲ, ಒಳಗ್ಲದೆ ಕಾಮತ್ತೆ, ಇನ್ನು ಹೋಗಿರಕ್ಕಿಲ್ಲ. ಹ್ಞೂ ಅಲ್ಲಿ ಆಸಿ ಬತ್ತಾರೆ ಇವಾಗ ಅವ್ರ ಮನೆ ತಗ ಆಸಿನ, ಇಲ್ಲೇ ನಿಂತ್ಕೊಂಡು ನೋಡಂತಡಿ. ಹ್ಞೂ
ಇಲ್ಲೇ ನಿಂತ್ಕೊಂಡು ಟಾಂಗುತ್ತೆ. ಹ್ಞೂ ಸರಿಯಾಗಿ ಅಣಿಬೇಕು ಕಣ, ಶೆಡೆಗಳ ತಕೊಂಡು ಹಣ್ಣು ತಣಿಬೇಕು. ಹ್ಞೂ ಶೆಡೆ ಕಡೆ ತಗೊಂಡು ಬಾಯಿ ಹಣ್ಣಾಗ ಕಿತ್ಕೋಬೇಕು, ಸರಿಯಾಗಿ ತೋಲ್ ತಣ್ಣು ನೇಯ್ಬೇಕು, ಕೈಯಾಗ ಬಿಡ್ಬಾರ್ದು, ಕೈ ನೋವು ಮಾಡ್ಕೋಬಾರ್ದು. ಶೆಡೆ ಕಡೆ ತಣ್ಣು ಬರ್ಲ್ ತಣ್ಣು ಬರ್ಲ್ ತಣ್ಣು ಬರ್ಲ್ ಬರಂಗೆ ಇಕ್ಬೇಕು, ಬಾರೆ ಬರಂಗಿ. ಹ್ಞೂ ಬಾರ ಬರ್ಲ್ ತಕೊಂಡು ಬಾರೆ ಬರಂಗೆ ಒಯ್ದೆ ಅಂತಾರಲ್ಲ ಹಂಗೆ. ಹ್ಞೂ ಬಾರೆ ಬರಲಂಗೆ ಎಳಿಬೇಕು.
ಹ್ಞೂ ಮತ್ತೆ ಹಂಗೆ ಮಾಡಿದೆ ಮತ್ತೆ. ಹ್ಞೂ ಗೊತ್ತಾಗೋದಿಲ್ಲ ಅಂದರೆ ಏನಿಲ್ಲ. ಹ್ಞೂ ಸುಮ್ಮನೆ ಹೆಂಗೆ ಬೇಕಂಗೆ ಅವ್ರ ಆಟ ಅವ್ರು ಆಡ್ತಾರೆ. ಬರ್ಲಿಲ್ಲ ಏನಮ್ಮ. ಹ್ಞೂ ಬತ್ತಾವೆ ಹಂಗೆ ಇವತ್ತು ನಾನು. ಹ್ಞೂ ಕಾತ್ಕೊಂಡಿದ್ದಾಗಲೇ ಬರಲ್ಲ. ಹ್ಞೂ ಕಾತ್ಕೊಂಡಿದ್ದಾಗಲೇ ಬರಲ್ಲ, ಬತ್ತಾವೆ ಹಂಗೆ ಬೋಲೆ ಇದನ್ನ ಮಾಡ್ತಾಳೆ ಕಣ ಯಾಕ ಅವಳು. ಅಯ್ಯೋ ಮಾಡ್ಲೇಳಿ ಇಂತಾರೆ ಯೋಸ್ ಜನ ಹೋಗ್ಯವ್ರ, ಮಸ್ತಾಗಿ ಹೋಗ್ಯವ್ರ ಆಲೆ ಇಂತಾರು. ಅಯ್ಯೋ ಯೋಸ್ ಜನ ನೋಡ್ಬಿಟ್ಟಿಲ್ಲ ನಾನು ತಗ. ಹ್ಞೂ ನಮ್ಮೂರಾಗ ಯೋಸ್ ಜನ ಮೆರ್ದವ್ರು ಇವತ್ತು ಇದಾಗ್ಯಾವ್ರಮ್ಮ. ಹ್ಞೂ ಮೆರ್ದು ಎಲ್ಲ ಸುಮ್ಕಾಗ್ಯವ್ರಿ, ಮಸ್ತ ಮೆರದ್ರು. ಹ್ಞೂ ನಾನು ನೋಡ್ದಂಗೆ ನನ್ನ ಸರ್ವೀಸ್ನಾಗ ಯೋಸ್ ಜನ ನಾನು ನೋಡಿ ಕೈ ಬಿಟ್ಟಿಲ್ಲ. ಇನ್ನು ಇವಳೆ ಯಾವ ಲೆಕ್ಕ ನೀನು ಇದಕ್ಕಿನ್ನ ಅಪ್ಪನಾಗ ಆಡಿದ್ರು. ಹ್ಞೂ ಇವತ್ತು ಅವರೆಲ್ಲ ಹೆಂಗೈದಾರ ಅಡಿಕೊಂಡು ಎಲ್ಲ ಅಡ್ಗೆವ್ರಿ, ಮೆರ್ದವರೆಲ್ಲ ಇವತ್ತೆಲ್ಲ ಅಡ್ಕೊಂಡು ಕೂತ್ಕೊಂಡವ್ರಿ.
ಅದೇ ಮತ್ತೆ ಅಲೇನ ಯಾಕ ಏಳು ಜನ ನೋಡಿಲ್ಲ ನಮ್ಮೂರಾಗೆ. ನೀನು ಈ ಪಿಳ್ಳೆ ಏನು ಇದಿಲ್ಲ, ಇನ್ನು ಎಳೆಪಿಳ್ಳಿ ಎಳೆಪಿಳ್ಳಿನ ಇನ್ನು ನಾವು ನೋಡಿ ಇದು ಮಾಡ ತಡಿ, ಇದಿನ್ನು ಎಳೆಪಿಳ್ಳಿ ಇದಕ್ಕಿನ್ನ ಗೊತ್ತಾಗಲ್ಲ ಏನಿಲ್ಲ. ಹ್ಞೂ ಗನ್ವಾಗ ಎಂತೆಂಥ ದೊಡ್ಡ ದೊಡ್ಡವರೆಲ್ಲ ಮ್ಯಾರ್ದು ಮ್ಯಾರ್ದು ಎಲ್ಲ ನೋಡಿದ್ದೀವಿ. ಹ್ಞೂ
ಅದೇ ಮತ್ತೆ ಇದನ್ನ ಎಳೆದು. ಹ್ಞೂ, ಎಳೆ ಕಂದ ಇದನ್ನ. ಹ್ಞೂ, ಎಳೆ ಕಂದ. ಗೊತ್ತಿಲ್ಲ, ಅನುಭವ ಇಲ್ಲ ಇನ್ನು, ಅನುಭವ ಸಾಲದು. ಹ್ಞೂ, ಅನುಭವ ಬರ್ಲಿ, ಗೊತ್ತಾಗುತ್ತೆ ನಾನು ಯಾಕೆ ಹಿಂಗೆ ಮೆರೆದೆ ಅಂತ. ಎಲ್ಲ ಅಂದ್ರೆ ಮೆರ್ತಾರಲ್ಲ, ಇವಾಗ ಅನುಭವ ಆತು. ಅನುಭವ ಆದಮೇಲೆ ಈಗೆಲ್ಲ ಅಡಿಕೊಂಡು ಇದ್ದಾರೆ. ಹ್ಞೂ, ಅಯ್ಯೋ ಎಷ್ಟು ದನ ನೋಡಿಲ್ಲ ಹೇಳಪ್ಪ. ಹಾಳೆ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ನೋಡು. ಆಗ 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 ಬಂದ್ರು ಕಣೆ, ಮನೆಯಿಂದ ಹೊರಗೆ ಬಂದ್ರು ಕಲಮ. ಬರ್ಲಿ ಬರ್ಲಿ, ಇವತ್ತು ಕಂಡಿಡಿಬೇಕು ಅಂತ ಹೊರಟಿದೀವಿ ಅನ್ಮೇಲೆ ಸಿಗೆ ಬೀಳ್ತಾರೆ. ಹ್ಞೂ, ಅದಕ್ಕೆ ಎದ್ದವ್ರು ಅನ್ಸುತ್ತೆ ನೋಡಿ, ಲೈಟ್ ಹಾಕಿರು ಹೊರಗ್ಳದ. ಹ್ಞೂ, ಮನೆಯಾಗ್ಳದ ಹೊರಗ್ಳದ ಲೈಟ್ ಹಾಕಿರು, ಬರ್ತಾರೆ ಇವಾಗ. ಹ್ಞೂ, ಎದ್ದಾರ ಕಣಕೋ, ಎದ್ದಾರ, ಬಂದೇ ಬರ್ತಾರೆ ಇವತ್ತು, ಸಿಗೆ ಬೀಳ್ತಾರೆ. ಹ್ಞೂ, ಕಂಡಿಡಿಬೇಕು ಅಂತ ಹೊರಟಿದೀವಿ ಅಂದಮೇಲೆ ಇವತ್ತು ಹಿಡ್ದೇ ಹಿಡಿತೀವಿ, ಬಿಡಲ್ಲ. ಓ, ಏನು ತಿಳ್ಕೊಂಡವ್ರಿ? ಸುಮ್ಮನೆ ಬಿಡ್ತಾಳೆ ಕಲಮ್ಮ ಅಂತ ತಿಳ್ಕೊಬಿಟ್ಟವ್ರಿ. ನನಗೆ ಯೋಚನೆ ಸಪೋರ್ಟ್ ಇಲ್ಲ, ಒಳ್ಳೆಯವ್ರು ಒಳ್ಳೆಯವ್ರು ಇದ್ದೇ ಇರ್ತಾರೆ, ಒಳ್ಳೇದು ಮಾಡಕ್ಕೆ ಎಂಬುದು ಗೊತ್ತಿಲ್ಲ ಅವಕ್ಕೆ. ನಮ್ಮ ಪಾತಪ್ಪ ಹೆಂಗೆ ನೋಡಿದ್ದಾನೆ. ಹ್ಞೂ, ನೆನ್ನೆ ಸರಿಯಾಗಿ ಮಾಡ್ಯಾವನಿ. ಹ್ಞೂ, ಮಾಹಿತಿ ಬೇರೆ ಕಿತ್ಕೊಂಬಂಗಿ.
ಹ್ಞೂ, ಮತ್ತೆ ಹಾಲು ಕೊತ್ಕೊಂಡೋಗಿ ನಾವು ಹಾಲು ಕುಡಿತೀವಿ ಅಂತ ಬಿಲ್ಡಪ್ ಕೊಟ್ಟರೆ ನಾನು ಅವತ್ತು ಅಲ್ಲಿ ಆಸೆ ಹೋಗ್ತಿದ್ದೆ. ನಾವು ಹಾಲು ಕುಡಿತೀನಿ, ನಾವು ಹಾಲು ಹ್ಞೂ ಬರೀ ಹಾಲು ಕುಡ್ಕೊಂಡೇ ನಾವು ಜೀವನ ಮಾಡ್ತೀವಿ ಅಂತ ಹೇಳುತ್ತೆ. ಅದಕ್ಕೆ ನಾನು ನೋಡಿದೆ, ಸರಿಯಾಗಿ ವಾಂತಿ ಬೇದಂಗೆ ಮಾತ್ರೆ ಹಾಕ್ಬಿಟ್ಟೆ. ಅಲ್ಲಿ ಇಕ್ಕಿದ್ರು ಕರೆದು ಕರ್ದಲ್ಲಿ ಇಕ್ಕಿ ಕೈಕಾಲು ತೊಳ್ಕೊಂಬಕ್ಕೆ ಹೋಗಿದ್ರು, ಹಾಕ್ಬಿಟ್ಟು ಹ್ಞೂ ತಗೊಂಬಂದು ವಾಂತಿ ಬೇದಿ ಆಗಂಗೆ. ಹ್ಞೂ, ಬೇದಿ ಮಾತ್ರೆ ಹಾಕಿದ್ದೆ ಅದ್ರಕ್ಕೆ, ಅದಕ್ಕೆ ಮತ್ತೆ ಬೇದಿ ಕಿತ್ಕೊಂಡಿರೋದು. ಹ್ಞೂ, ಇವತ್ತು ಮಾಡೋಣ ಅಂತಿದ್ದೆ, ನೀವೇನು ಬೇಡ, ಇವತ್ತು ಕಂಡು ಹಿಡಿದು ಬಿಡೋಣ, ಕಂಡು ಹಿಡಿದು ಸರಿಯಾಗಿ ನಾಲ್ಕು ಬಾರ್ಸೋಣ ಅಂದಲ್ಲ, ಅದಕ್ಕೆ ಸುಮ್ಮನೆ. ಹ್ಞೂ, ನೀವು ಹಂಗೆ ಹೋಗ್ರಿ ಬೊತ್ತಿನಲ್ಲಿಗೆ, ಅಲ್ಲಿರ್ರಿ. ಹ್ಞೂ, ನಾನು ಇಲ್ಲಿ ಹೊರಗೆ ನಿಂತ್ಕೊಂಡಿರ್ತೀನಿ, ತಿರ್ಗಾ ಆಮೇಲೆ ತಪ್ಪಿಸ್ಕೊಳ್ಳೋದ್ರೆ ಹಂಗೆ ಹಿಡ್ಕೊಂಡ್ ಅಲ್ಲಿ ಗೇಟಿನ ತಾಗ ನಿಂತ್ಕೊಂಡಿರ್ತೀನಿ, ನೀವು ಅಲ್ಲಿಗೆ ಹೋಗ್ರಿ ಒಳಕ್ಕೆ, ಅವ್ರು ಹೋಗ್ತಿದ್ದಂಗೆ. ಹ್ಞೂ, ಬಂದರು ಬಂದರು ಬಂದರು. ಹ್ಞೂ, ಹೊರಗೆ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬಂದರು ಬಂದರು. ಹ್ಞೂ, ಬಂದರು.
ಹ್ಞೂ, ಬತ್ತಾವೀಗ ಎಲ್ಲ ಲೈಟು ಪೈಟು ಹಾಕಿ ಎದ್ದೆ ಅದಕ್ಕೇನಿ ಬತ್ತವೆ, ಹೊರಗಡೆಲ್ಲ ಆನ್ ಮಾಡಿರು. ಹ್ಞೂ, ನೋಡು ಹೆಂಗೆ ಎದ್ದು ಹೆಂಗೆ ಬರ್ತಾರೆ ಆಟದ್ಕೇನಿ. ನಾನೆಲ್ಲ ಸುಮ್ಮ ಅನಿಕೆಂತಿದ್ದಾರೆ, ಎದ್ದಾಳಲ್ಲ ಏಳು ಅವ್ರಿಗೆ ಮೈ ಸಬ್ರ ಅನ್ಕಂಡು. ಹ್ಞೂ, ಕೊತ್ಕೊಂಡು ಹೋಗಿ ಬರ್ತಾರೆ ಆಟದ್ಕೇನಿ, ದುಡ್ಡು ಉಳಿತೈತಿ ಅಂತ ಹೇಳಿ. ಹ್ಞೂ, ನಂಗೆ ಮನೆ ಕಟ್ರಿ, ಹಿಂಗೆ ಹಿಂಗೆ ಮನೆ ಕಟ್ತೀನಿ ಅಂತ ಅಡ್ರ ಹಾಕ್ತೀನಿ ಅಂತಾಳಲ್ಲ, ಅದಕ್ಕೆ. ಹ್ಞೂ, ಬರ್ತಾಳೆ. ಇವತ್ತು ಕಂಡು ಹಿಡಿಬೇಕು ಅಂತೇಳಿ ಹೊರಟಿದೀವಿ, ಕಂಡು ಹಿಡ್ದೆ ಹಿಡಿತೀವಿ. ಹ್ಞೂ, ಕಂಡು ಹಿಡಿಯಕ್ಕಂತಲೇ ನಾನು ಲಸ್ಮಕಾಯ ಪಾತಾಣಯ್ಯ ಬರ್ತಾ ಇದೀವಿ. ಹ್ಞೂ, ಸಿಗೆ ಬೀಳ್ತಾರೆ ಇವತ್ತು, ನಮ್ಮ ಕೈಗೆ ಬಿಡಲ್ಲ. ಹ್ಞೂ, ಕಂಡು ಹಿಡಿತೀವಿ, ನೋಡ್ತಾ ಇರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.